ಭಗವ ಧ್ವಜ ಕೆಳಗಿಳಿಸಿದ ಹಿನ್ನೆಲೆ ವಿಚಾರವಾಗಿ ಬೀದರ್ನ ಮಳವಳ್ಳಿ ಶಾಸಕ ಪಿಎಂ ನರೇಂದ್ರಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ ಯಾವುದೇ ಸಂಘ ಸಂಸ್ಥೆ ಇದ್ದರೂ ದೇಶದ ಸಂವಿಧಾನದ ಅಡಿಯಲ್ಲೇ ಕಾರ್ಯನಿರ್ವಹಿಸಬೇಕು ಆರ್ಎಸ್ಎಸ್ ಸಂಘ ಯಾವ ಕಾಯ್ದೆಯಡಿ ನೋಂದಣಿಯಾಗಿದೆ ಎಂದು ಪ್ರಶ್ನೆ ಮಾಡಿದ್ದಾರೆ ಅವರು ಈ ದೇಶದ ಸಂವಿಧಾನಕ್ಕೆ ಮಾನ್ಯತೆ ಕೊಟ್ಟಿದ್ದಾರೆ ಎಂದು ಕಿಡಿಕಾರಿದ್ದಾರೆ ಇನ್ನು ರಾಷ್ಟ್ರಧ್ವಜಕ್ಕಿಂತ ಎತ್ತಿ ಹಿಡಿದ್ರೆ ಏನಂತ ಹೇಳಬೇಕು ನಮ್ಮ ಸರ್ಕಾರದ ಸಚಿವರು ಎತ್ತಿರುವ ಪ್ರಶ್ನೆಗಳು ಸರಿ ಇದೆ ಎಂದರು ಇನ್ನು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಮಾತನಾಡಿದ ಅವರು ಯತ್ನಾಳ್ ಅವರೇ ನಿಮ್ಮ ಭಾಷೆ ಸರಿ ಇರಲಿ ಯತ್ನಾಳ್ ಆಗಿ ಕಿತ್ನಾಳ್ ತರ ಆಗಬೇಡಿ ಎಂದು ವ್ಯಂಗ್ಯ ಮಾಡಿದ್ದಾರೆ ಯಾವುದೇ ಸಂಸ್ಥೆ ಸಂಘ ಮತ್ತು ಚಟುವಟಿಕೆ ಯಾವುದೇ ಇದೂ ಈ ದೇಶದಲ್ಲಿ ಸಂವಿಧಾನ ಇದೆಯಲ್ಲ ಸಂವಿಧಾನದ ಅಡಿನಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸಬೇಕಲ್ಲ ನೀವು ಕೇಳದಕ್ಕಂಥ ಸಂಸ್ಥೆ ಯಾವ ಕಾಯ್ದೆ ಅಡಿನಲ್ಲಿ ರಿಜಿಸ್ಟರ್ ಆಗಿದೆ ಈ ದೇಶದ ಸಂವಿಧಾನ ಬದ್ಧವಾದಂಥ ರಾಷ್ಟ್ರ ಅವ್ರು ಅವರು ಯಾವ ಮಾನ್ಯತೆಯನ್ನು ಕೊಟ್ಟಿದ್ದಾರೆ ನಾನು ಅವ್ರಿಗೆ ವಿರೋಧವಾಗಿ ಮಾತಾಡ್ತೀನಿ ಈ ರಾಷ್ಟ್ರೀಯ ಭಾವನೆಗಳನ್ನು ರಾಷ್ಟ್ರ ಧ್ವಜಕ್ಕಿನ್ನ ಹೆಚ್ಚು ಭಗವಧ್ವಜವನ್ನು ಎತ್ತಿ ಹಿಡಿತಾ ರಾಷ್ಟ್ರ ರಾಷ್ಟ್ರಧ್ವಜಕ್ಕೆ ನಾವು ಏನಂತ ಹೇಳ್ಬೇಕು ತಾಯಿ ಗೌರವ ಇರಬೇಕು ಮಾತೃಭಾಷೆ ಗೌರವ ಇರಬೇಕು ನಮ್ಮ ರಾಷ್ಟ್ರ ಪ್ರೇಮ ಎಲ್ಲದಕ್ಕಿಂತ ದೊಡ್ಡದು ಇದ್ಯಾವುದನ್ನು ಬದಿಗೊತ್ತಿ ತಮ್ಮದೇ ಆದಂತ ಅಜೆಂಡಾ ಇಟ್ಕೊಂಡು ಹೋಗ್ತಾ ಇರೋರಿಗೆ ಮಾಧ್ಯಮದ ಸ್ನೇಹಿತರು ನೀವೇ ಬೆಳಗ್ಸಲ್ಲಿ ತಪ್ಪಿದ್ರೆ ಅದನ್ನ ತಿದ್ಕೋತೀವಿ ಈಗ ನಾನು ರಾಷ್ಟ್ರ ಪ್ರೇಮ ಬೇಕಾ ರಾಷ್ಟ್ರ ರಾಷ್ಟ್ರಧ್ವಜ ಬೇಕಾ ಬೇಡವೋ ಚರ್ಚೆ ಆಗ್ಲಿ ನಾವು ನಮ್ಮ ಸಚಿವರು ಇವತ್ತು ಪ್ರಶ್ನೆ ಎತ್ತಿದ್ದಾರೆ ತಪ್ಪೇನಿದೆ ಅದರಲ್ಲಿ ನೋಡಿ ನಾವು ಬ್ರಿಟಿಷರ ಗುಂಡೇಟಿಗೆ ಎದುರದೇ ಕೊಟ್ಟವರು ದೇಹ ತ್ಯಾಗ ಮಾಡಿದವರು ಈ ದೇಶಕ್ಕೋಸ್ಕರ ಸರ್ವ ತ್ಯಾಗ ಮಾಡಿದವರು ಅವರು ಗುಲಾಮ್ಗಿರಿನಲ್ಲಿದ್ದವರು ಬ್ರಿಟಿಷರ ಹತ್ರ ಬಳುವಳಿ ಇಸ್ಕೊಂಡವರು ನಾವು ಯಾಕೆ ಮಾತಾಡೋಣ ನಾನು ಎತ್ನಾಳ್ವರೆಗೆ ವಿಧಾನಸಭೆ ಓಪನ್ ಓಪನ್ ಆಗಿ ಹೇಳ್ತೀನಿ ಯತ್ನಾಳ್ವರಿಗೆ ವಿಧಾನಸಭೆನಲ್ಲೇ ಕರಿತೀನಿ ಛೇಡಿಸ್ತೀನಿ ನಾನು ಒಂದು ಸ್ನೇಹದಲ್ಲೂ ಛೇಡಿಸ್ತೀನಿ ಈ ಮಾಧ್ಯಮದ ಮುಖಾಂತರ ಅಧಿಕೃತವಾಗಿ ಹೇಳ್ತೀನಿ ಅತ್ಯಂತ ಗೌರವಿತವಾಗಿ ಯತ್ನಾಳ್ ಅವರೇ ನಿಮ್ಮ ಭಾಷೆ ಸರಿ ಇರಲಿ ನೀವು ಯತ್ನಾಳಾಗೇ ಇರಬೇಕು ಕಿತ್ನಾಳಾಗಬಾರ್ದು ನಾನು ನಿಮಗೆ ಕೇಳ್ತೀನಿ ಯಾವುದೇ ಸಂಸ್ಥೆ ಸಂಘ ಮತ್ತು ಚಟುವಟಿಕೆ ಯಾವುದೇ ಇದ್ದನು ಈ ದೇಶದಲ್ಲಿ ಸಂವಿಧಾನ ಇದೆಯಲ್ಲ ಸಂವಿಧಾನದ ಅಡಿನಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸಬೇಕಲ್ಲ ನೀವು ಕೇಳದಕ್ಕಂಥ ಸಂಸ್ಥೆ ಯಾವ ಕಾಯ್ದೆಯಡಿನಲ್ಲಿ ರಿಜಿಸ್ಟರ್ ಆಗಿದೆ ಈ ದೇಶದ ಸಂವಿಧಾನ ಬದ್ಧವಾದಂಥ ರಾಷ್ಟ್ರ ಧ್ವಜಕ್ಕೆ ಅವ್ರು ಯಾವ ಮಾನ್ಯತೆಯನ್ನು ಕೊಟ್ಟಿದ್ದಾರೆ ನಾನು ಅವರಿಗೆ ವಿರೋಧವಾಗಿ ಮಾತಾಡ್ತೀನಿ ಈ ರಾಷ್ಟ್ರೀಯ ಭಾವನೆಗಳನ್ನು ರಾಷ್ಟ್ರ ಹೆಚ್ಚು ಭಗವಧ್ವಜವನ್ನು ಎತ್ತಿ ಹಿಡಿತಾ ಇದ್ದಾರೆ ರಾಷ್ಟ್ರಧ್ವಜಕ್ಕೆ ನಾವು ಏನಂತ ಹೇಳಬೇಕು ತಾಯಿ ಗೌರವ ಇರಬೇಕು ಮಾತೃಭಾಷೆ ಗೌರವ ಇರಬೇಕು ನಮ್ಮ ರಾಷ್ಟ್ರ ಪ್ರೇಮ ಎಲ್ಲದಕ್ಕಿಂತ ದೊಡ್ಡದು ಇದ್ಯಾವುದನ್ನು ಬದಿ ಗೊತ್ತಿ ತಮ್ಮದೇ ಆದಂತ ಅಜೆಂಡಾ ಇಟ್ಕೊಂಡು ಹೋಗ್ತಾರೆ ಅವ್ರಿಗೆ ಮಾಧ್ಯಮದ ಸ್ನೇಹಿತರು ನೀವೇ ಬೆಳಗ್ಸಲ್ಲಿ ತಪ್ಪಿದ್ರೆ ಅದನ್ನ ತಿದ್ಕೋತೀವಿ ಈಗ ನಾನು ರಾಷ್ಟ್ರ ಪ್ರೇಮ ಬೇಕಾ ಬೇಡವೋ ರಾಷ್ಟ್ರ ಧ್ವಜ ಬೇಕಾ ಬೇಡವೋ ಚರ್ಚೆ ಆಗ್ಲಿ ನಮ್ಮ ಸಚಿವರು ಪ್ರಶ್ನೆ ಇತ್ತಿದ್ದಾರೆ ತಪ್ಪೇನಿದೆ ಅದರಲ್ಲಿ ನೋಡಿ ನಾವು ಬ್ರಿಟಿಷರ ಗುಂಡೇಟಿಗೆ ಎದುರದೇ ಇರೋ ಜನ ಪ್ರಾಣ ಕೊಟ್ಟವರು ದೇಹ ತ್ಯಾಗ ಮಾಡಿದವರು ಸರ್ವ ತ್ಯಾಗ ಮಾಡಿದವರು ಅವರು ಗುಲಾಮ್ ಗಿರಿನಲ್ಲಿದ್ದವರು ಬ್ರಿಟಿಷರ ಹತ್ರ ಬಳುವಳಿ ನಾವು ಯಾಕೆ ಮಾತಾಡೋಣ ಓಪನ್ ಆಗಿ ಹೇಳ್ತೀನಿ ಯತ್ನಾಳ್ವರೆಗೆ ವಿಧಾನಸಭೆನಲ್ಲೇ ಕರಿತೀನಿ ಛೇಡಿಸ್ತೀನಿ ನಾನು ಒಂದು ಸ್ನೇಹದಲ್ಲೂ ಛೇಡಿಸ್ತೀನಿ ಈ ಮಾಧ್ಯಮದ ಮುಖಾಂತರ ಅಧಿಕೃತವಾಗಿ ಹೇಳ್ತೀನಿ